ದಿಕ್ಸಂಗಾ,ತೆಲ್ಲೂಣಗಿ ಜೇವರ್ಗಿ ಕೆ ಗ್ರಾಮಗಳಿಗೆ ಮಾಜಿ ಸಚಿವ ಮಾಲೀಕಯ್ಯಾ ಗುತ್ತೇದಾರ ಭೇಟಿ, ಪ್ರವಾಹ ಪರಿಸ್ಥಿತಿ ವೀಕ್ಷಣೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. Afzalpur ತಾಲೂಕಿನಲ್ಲಿ ಅತಿಯಾದ ಮಳೆ ಹಾಗೂ ಪ್ರವಾಹದಿಂದ ರೈತರು ಕಂಗಾಲಾಗಿದ್ದು, ರೈತರ ಸಂಕಷ್ಟಕ್ಕೆ ಮಾಜಿ ಸಚಿವ ಮಾಲೀಕಯ್ಯಾ ಗುತ್ತೇದಾರ್ ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ಮಳೆಯಿಂದ ರೈತರ ಬೆಳೆ ನಾಶವಾದ ಪ್ರದೇಶ ಹಾಗೂ ಪ್ರವಾಹ ಪರಿಸ್ಥಿತಿ ವೀಕ್ಷಿಸಿದರು. ನಂತರ ಮಾತನಾಡಿದ ಅವರು, ದಿಕ್ಸಂಗಾ,ತೆಲ್ಲೂಣಗಿ ಜೇವರ್ಗಿ ಕೆ, ಜೇವರ್ಗಿ ಬಿ ಗ್ರಾಮಗಳಲ್ಲಿ ಮಳೆಯಿಂದ ಅಪಾರ ಪ್ರಮಾಣದಲ್ಲಿ ಬೆಳೆ ನಾಶವಾಗಿದೆ ಹಾಗೂ ಪ್ರವಾಹ ಪರಿಸ್ಥಿತಿ ಎದುರಾಗಿದೆ. ಕೂಡಲೇ ಈ ಸೇತುವೆಯ ಮಟ್ಟ ಎತ್ತರಕ್ಕೆ ಏರಿಸಲು ಶಾಸಕರ ಗಮನಕ್ಕೆ ತರುತ್ತೇನೆ ಎಂದರು. ಬೆಳೆ ಹಾನಿ ಬಗ್ಗೆ ಅಗತ್ಯ ಮಾಹಿತಿ ಸರ್ಕಾರಕ್ಕೆ ತಾಲೂಕು ಆಡಳಿತ ಒದಗಿಸಬೇಕು. 13,000 ಹೆಕ್ಟೇರ್ಗಿಂತ ಹೆಚ್ಚು ಬೆಳೆ ಹಾನಿಯಾಗಿದೆ. ಹಾಗಾಗಿ ರಾಜ್ಯದಲ್ಲಿ ನಮ್ಮದೇ ಸರ್ಕಾರವಿದೆ. ಸರ್ಕಾರದಿಂದ ಅಗತ್ಯ ನೆರವು ನೀಡಲು ಒತ್ತಡ ತರುತ್ತೇನೆ ಎಂದರು. ವರದಿ ಚೆನ್ನು ಹಿಂಚಗೇರಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ದೊಡ್ಡ ಬ್ರಿಡ್ಜ್ ಬರೋದು ಅಪ್ಗ್ರೇಡ್ ಆಗಲ್ಲ, ಅದು ಅದು ತೆಗೆದಕ್ಕೆ ಹೊಸ ಮಾಡೋದು.
ಈ ಸಣ್ಣ ಬ್ರಿಡ್ಜ್ ಇಂದ ಬಸ್ಗಳನ್ನು ಹೋಗ್ಲಿಕ್ಕೆ ಅವರು KSRTC ಅವ್ರು ಬಂದು.
ಅದು ಬ್ಯಾರೇಜ್ ಅದ ರೀ, ಅದು ಪ್ರೀತಿ ಅದು.
ಅದೇ ಸರ್.
ನಿಂಗನಗೌಡ ಪುಣ್ಯ ಅದು. ನಿಂಗಣ್ಣ ಪೂಜಾರಿ ಪಾಪ, ನಾ MLA ಪಾಪ ಜಾಕೆಟ್ ಹಾಕೊಂಡು ಓಡಾಡಿ ಬೆಂಗಳೂರು ಆಫೀಸ್ ಆಫೀಸ್ ಅವಾಗ ದುಡ್ಡು ಇದ್ದಿಲ್ಲ MLA ಅಟ್ಟು MLA ಈಗ ಬಂದಂಗೆ ದುಡ್ಡು ಇದ್ದಿಲ್ಲ ಅವಾಗ. ಅಂತ ಕಷ್ಟದಾಗ ಪಾಪ ನಿಂಗನಗೌಡಂದು ಅಜ್ಜಿ ಒತ್ತಡಕ್ಕೆ ಮಾಡಿದೆವು. ಕಾಂಟ್ರಾಕ್ಟ್ರು ನಿಮಗೆ ಸುಮಾರು ಸಿಕ್ಕು, ಅವು ಅರ್ಧಾಗಿ ಮಾಡಿ ಓಡೋದು.
ಸರಿ ಸರ್, ಯಾವಾಗ ಬೇಕಾದ ಮಾಡ್ತಾರೆ, ಯಾವಾಗ ತಕೊಂಡ್ಬಿಡ್ತಾರೆ ನೀರು, ತಳಗ್ ಹೋಗ್ಬಿಡ್ತಾರೆ ನೀರು.
ಇಲ್ಲಿ ಇವು ಫೇಲ್ ಆಗ್ಯಾವ್ರಿ ಸರ್, ಗೇಟ್ಗಳು ಫೇಲ್ ಆಗ್ಯಾವ್ರಿ.
ಅದು ಹಂಗಿರಲ್ಲ. ಫೇಲ್ ಅಂದ್ರೆ ಗೇಟ್ ಫೇಲ್ ಆಗಲ್ಲ, ಅದು ಇದು ರಬ್ಬರ್ ಹಾಕ್ತಾರೆ ಸೀಟು, ಅದು ಕರೆಕ್ಟ್ ಹಾಕ್ಸ್ಬೇಕು.
ಅದೇ ಅದೇ ಅದೇ.
ಮತ್ತು ಯಾವಾಗ ಐತೆ ಯಾವಾಗ ಬೇಕು ಅವಾಗ ಎತ್ಕೊಳ್ತಿರಲ್ಲ ಅದು.
ಅಲ್ಲಿ ತಳಗಿಂದ ಹೆಂಗ್ ನೋಡಂಗಿಲ್ಲ.
ಹಳ್ಳ ಮಳೆ ಬರಾಳಿಗೆ ಗೇಟ್ ತೆಗಿಬೇಕು, ಮಳೆ ಬರತ್ತಾನೆ ಗೇಟ್ ತೆಗಿಬೇಕು.
ಇದು ಇಲ್ರಿ ಮಾಲಕರು,
ಮಳೆ ಬರಾಳಿಗೆ ನೀವು ಗೇಟ್ ತೆಗ್ದಿಲ್ಲ ಅಂದ್ರೆ ಊರ ಹೋಗ್ತಾವ.
ಇದು ಇಲ್ರಿ.